ಒಂದು ವೇಳೆ ನೀವು ಕೂಡ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದರೆ ಈ ಸುದ್ದಿ ನಿಮಗಾಗಿ. ಹೌದು, ಭಾರತದ ಒಂದು ರೈಲಿನಲ್ಲಿ ಪ್ರಯಾಣಿಸಲು ನೀವು ನೈಯಾ ಪೈಸೆ ಕೂಡ ಹಣ ಪಾವತಿಸಬೇಕಾಗಿಲ್ಲ. ಅಷ್ಟೇ ಅಲ್ಲ, ಕಳೆದ 75 ವರ್ಷಗಳಿಂದ ಜನರು ಈ ರೈಲಿನಲ್ಲಿ ಉಚಿತವಾಗಿ ಪ್ರಯಾಣಿಸುತ್ತಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ದೇಶದಲ್ಲಿ ದಿನನಿತ್ಯ ಲಕ್ಷಾಂತರ ಜನರು ರೈಲಿನಲ್ಲಿ ಪ್ರಯಾಣಿಸುತ್ತಾರೆ. ಆದರೆ ಭಾರತದಲ್ಲಿ ಸಂಚರಿಸುವ ಒಂದು ರೈಲಿನಲ್ಲಿ ಪ್ರಯಾಣಿಸಲು ಪ್ರಯಾಣಿಕರು ಶುಲ್ಕವೇ ಪಾವತಿಸಬೇಕಾಗುವುದಿಲ್ಲ ಎಂಬ ಸಂಗತಿ ನಿಮಗೆ ತಿಳಿದಿದೆಯೇ? ಹೌದು, ಈ ವಿಶೇಷ ರೈಲಿನ ಬಗ್ಗೆ ಇಂದು ನಾವು ಮಾಹಿತಿಯನ್ನು ನೀಡುತ್ತಿದ್ದೇವೆ. ಈ ವಿಶೇಷ ರೈಲು ಹಿಮಾಚಲ ಪ್ರದೇಶ ಮತ್ತು ಪಂಜಾಬ್ ಗಡಿಯಲ್ಲಿ ಸಂಚರಿಸುತ್ತದೆ. ಒಂದು ವೇಳೆ ನಿಮಗೂ ಕೂಡ ಭಾಕ್ರಾನಂಗಲ್ ಅಣೆಕಟ್ಟನ್ನು ನೋಡಲು ಆಸೆ ಇದ್ದರೆ, ನೀವು ಈ ರೈಲಿನಲ್ಲಿ ಉಚಿತವಾಗಿ ಪ್ರಯಾಣಿಸಬಹುದು. ಈ ರೈಲಿನಲ್ಲಿ ಪ್ರಯಾಣಿಸಲು ಹಣ ಪಾವತಿಸಬೇಕಾಗಿಲ್ಲ. ಈ ರೈಲು ನಂಗಲ್ನಿಂದ ಭಾಕ್ರಾ ಅಣೆಕಟ್ಟು ನಡುವೆ ಚಲಿಸುತ್ತದೆ. ಕಳೆದ 75 ವರ್ಷಗಳಿಂದ ಒಟ್ಟು 25 ಹಳ್ಳಿಗಳ ಜನರು ಈ ರೈಲಿನ ಮೂಲಕ ಉಚಿತವಾಗಿ ಪ್ರಯಾಣಿಸುತ್ತಿದ್ದಾರೆ. ಇದು ಹೇಗೆ ಸಾಧ್ಯ ಎಂಬ ಪ್ರಶ್ನೆ ನಿಮ್ಮ ಮನದಲ್ಲಿಯೂ ಮೂಡಿರಬಹುದು. ರೈಲ್ವೆ ಇಲಾಖೆಯಿಂದ ಈ ರೈಲಿಗೆ ವಿಶೇಷ ಅನುಮತಿ ಇದೆ ಎಂಬುದು ಇಲ್ಲಿ ಉಲ್ಲೇಖನೀಯ. ಭಾಕ್ರಾ ಅಣೆಕಟ್ಟಿನ ಬಗ್ಗೆ ಜನರಿಗೆ ಮಾಹಿತಿ ನೀಡಲು ಈ ರೈಲು ಓಡಿಸಲಾಗುತ್ತದೆ. ಇದರ ಮುಖ್ಯ ಉದ್ದೇಶವೆಂದರೆ ಈ ಅಣೆಕಟ್ಟನ್ನು ನಿರ್ಮಿಸಲು ಜನರು ಎದುರಿಸಿದ ತೊಂದರೆಗಳೇನು ಎಂಬುದನ್ನು ತಿಳಿಸುವುದಾಗಿದೆ. ಇದನ್ನು ಭಾಕ್ರಾ ಬಿಯಾಸ್ ಆಡಳಿತ ಮಂಡಳಿ ನಿರ್ವಹಿಸುತ್ತದೆ. ಪರ್ವತಗಳನ್ನು ಒಡೆದು ಈ ರೈಲಿನ ಹಳಿಗಳನ್ನು ನಿರ್ಮಿಸಲಾಗಿದೆ ಎಂಬುದು ಇಲ್ಲಿ ಗಮನಾರ್ಹ ಸಂಗತಿ. 75 ವರ್ಷಗಳಿಂದ ಜನರು ಉಚಿತ ಪ್ರಯಾಣಿಸುತ್ತಿದ್ದಾರೆ. ಈ ರೈಲನ್ನು 1949ರಲ್ಲಿ ಮೊದಲ ಬಾರಿಗೆ ಓಡಿಸಲಾಗಿದೆ ಮತ್ತು ಕಳೆದ 75 ವರ್ಷಗಳಿಂದ ಜನರು ಇದರಿಂದ ಉಚಿತವಾಗಿ ಪ್ರಯಾಣಿಸುತ್ತಿದ್ದಾರೆ. ಈ ರೈಲಿನಲ್ಲಿ 25 ಹಳ್ಳಿಗಳಿಂದ ಸುಮಾರು 300 ಜನರು ದಿನನಿತ್ಯ ಪ್ರಯಾಣಿಸುತ್ತಾರೆ. ಈ ರೈಲಿನಿಂದ ವಿದ್ಯಾರ್ಥಿಗಳು ಹೆಚ್ಚು ಪ್ರಯೋಜನ ಪಡೆಯುತ್ತಾರೆ. ರೈಲು ನಂಗಲ್ನಿಂದ ಅಣೆಕಟ್ಟಿಗೆ ಚಲಿಸುತ್ತದೆ ಮತ್ತು ದಿನಕ್ಕೆ 2 ಬಾರಿ ಪ್ರಯಾಣಿಸುತ್ತದೆ. ಇದರಲ್ಲಿ ಟಿಟಿ ಇರುವುದಿಲ್ಲ. ಈ ಡೀಸೆಲ್ ಎಂಜಿನ್ ಚಾಲಿತ ರೈಲು ಒಂದು ದಿನದಲ್ಲಿ 50 ಲೀಟರ್ ಡೀಸೆಲ್ ಬಳಸುತ್ತದೆ. ಈ ರೈಲಿನ ಇಂಜಿನ್ ಅನ್ನು ಒಮ್ಮೆ ಪ್ರಾರಂಭಿಸಿದರೆ ಅದು ಭಾಕ್ರಾದಿಂದ ಹಿಂತಿರುಗಿದ ನಂತರವೇ ನಿಲ್ಲಿಸಲಾಗುತ್ತದೆ. ರೈಲು ಹೊರಡುವ ಸಮಯ ಯಾವುದು? ಈ ಹಾಸ್ ರೈಲು ಬೆಳಗ್ಗೆ ಬೆಳಗ್ಗೆ 7:05ಕ್ಕೆ ನಂಗಲ್ನಿಂದ ಹೊರಡುತ್ತದೆ ಮತ್ತು ಬೆಳಗ್ಗೆ 8:20 ಸುಮಾರಿಗೆ ಭಾಕ್ರಾದಿಂದ ಹಿಂತಿರುಗುತ್ತದೆ. ಇದರ ನಂತರ ಮತ್ತೆ ಮಧ್ಯಾಹ್ನ 3:05ಕ್ಕೆ ನಂಗಲ್ನಿಂದ ಹೊರಟು ಸಂಜೆ ಬೆಳಗಿನ ಜಾವ 4:20ಕ್ಕೆ ಭಾಕ್ರಾ ಅಣೆಕಟ್ಟಿನಿಂದ ನಂಗಲ್ಗೆ ಹಿಂತಿರುಗುತ್ತದೆ.